ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ, ನಿಮ್ಮ ಒಂದು ಚಾನಲ್ grow ಆಗಬೇಕು ಅಂತಂದರೆ ಈ ಒಂದು ಆಪ್ಷನ್ ಅವಾಗವಾಗ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಪ್ರತಿ ವಾರ ಇದನ್ನು ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಸೊ ಅದರಿಂದ ನಿಮ್ಮ ಒಂದು ಚಾನಲ್ನ ನಿಮಗೆ grow ಮಾಡ್ಕೊಳ್ಳೋದಕ್ಕೆ ಕೆಲವೊಂದಷ್ಟು ಟಿಪ್ಸ್ಗಳು ಕೂಡ ನಿಮಗೆ ಸಿಗುತ್ತೆ. ಸೊ ಅದನ್ನು ನಾನು ನಿಮಗೆ ಇವಾಗ ಲೈವಾಗಿ ತೋರಿಸ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರೋಲ್ಲ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಬಿಡಿ ಗೈಸ್. ಓಕೆ, ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ನಾನು ನಿಮಗೆ ಏನು ತೋರಿಸ್ತೀನಿ ಅದನ್ನು ನೀವು ನಿಮ್ಮ ಒಂದು ಫೋನಲ್ಲಿ ನೀವು ಮಾಡ್ತಾ ಹೋಗಿ. ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ YT studio app ಇದ್ದೇ ಇರುತ್ತೆ. ಸೊ ಯೂಟ್ಯೂಬರ್ಸ್ಗಳ ಹತ್ರ ಆಲ್ಮೋಸ್ಟ್ ಅದು ಇದ್ದೇ ಇರುತ್ತೆ. ಸೊ ಅದರಲ್ಲಿ ನೀವು ಡೇಟಾ ಎಲ್ಲ ನೀವು ನೋಡ್ಬೋದು. ಇಲ್ಲಿ ನೀವು ಜಸ್ಟ್ ನಿಮ್ಮ ಒಂದು YT studio ಆ್ಯಪನ್ನು ಓಪನ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಡ್ಯಾಶ್ ಬೋರ್ಡು ಕಂಟೆಂಟ್ ಅಂತ ಇದೆ ನೋಡಿ, ಅದ್ರ ಪಕ್ಕ ಒಂದು ಅನಾಲಿಟಿಕ್ಸ್ ಸಿಂಬಲ್ ಇದೆ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಪೇಜ್ ಬರುತ್ತೆ, ಓವರ್ ವ್ಯೂ ಅಂತ ಅಂದ್ಬಿಟ್ಟು. ಇಲ್ಲಿ ನಿಮಗೆ views ನಿಮಗೆ ತೋರಿಸ್ತಾ ಇರುತ್ತೆ. ಇಲ್ಲಿ ಕೆಳಗಡೆ ನಿಮಗೆ your weekly recap is here ಅಂತ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕೆಲವೊಂದಷ್ಟು ಟಿಪ್ಸ್ಗಳು ನಿಮಗೆ ಸಿಗುತ್ತೆ. ಸೊ ನಿಮ್ಮ ಒಂದು ಚಾನಲ್ನ ನೀವು grow ಮಾಡ್ಕೊಳ್ಳೋದಕ್ಕೆ. ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಇದು ನನ್ನದು ತೋರಿಸುತ್ತೆ, ನಿಮ್ಮದು ನಿಮಗೆ ತೋರಿಸ್ತಾ ಇರುತ್ತೆ, ಆಯಿತಾ? ಸೊ ಅದನ್ನು ಇವಾಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಅದನ್ನು ನೋಡ್ತಾ ಹೋಗಿ. ಸೊ ಮೊದಲನೇದಾಗಿ ಇಲ್ಲಿ ಕೊಟ್ಟಿದೆ ನೋಡಿ, here is what you got up to last week ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಂದು ಒಂದಷ್ಟು ಫೋಟೋಸ್ ಇದೆ, ನನ್ನ ಒಂದು ವೀಡಿಯೋಗೆ ಹಾಕಿರುವಂಥ ತಮ್ನೇಲ್ ಫೋಟೋಸ್ಗಳು ಇಲ್ಲಿ ತೋರಿಸ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು, 13 ವೀಡಿಯೋಸು, 3 ಶಾರ್ಟ್ಸು, 1 ಲೈವ್ ಸ್ಟ್ರೀಮು, 9 ಪೋಸ್ಟ್ ಅಂತಂದರೆ ಸೊ ಒಂದು ವಾರದಲ್ಲಿ ನಾನು ಏನು ಮಾಡಿದ್ದೀನಿ ಅನ್ನೋದನ್ನ ನಮಗಿಲ್ಲಿ ಡೇಟಾ ತೋರಿಸ್ತಿದೆ. ಮೇಲ್ಗಡೆಯಲ್ಲಿ ವೀಕ್ಲಿ ರೀಕ್ಯಾಪ್ ಅಂತ ಡೇಟು ಕೂಡ ತೋರಿಸ್ತಾ ಇದೆ. ನೀವು ಅಲ್ಲಿ ನೋಡ್ಬೋದು, 2ನೇ ತಾರೀಕು ಸೆಪ್ಟೆಂಬರಿಂದ ಹಿಡಿದು 8ನೇ ತಾರೀಕು ಸೆಪ್ಟೆಂಬರ್ವರೆಗೂ ಇದು ನನ್ನ ಒಂದು ಡೇಟಾ. 13 ವೀಡಿಯೋಸ್ಗಳು ಹಾಕಿದ್ದೀನಿ. ಸೊ 3 ಶಾರ್ಟ್ಸು, 1 ಲೈವ್ ಸ್ಟ್ರೀಮ್ ಮಾಡಿದ್ದೀನಿ, 9 ಮಾಮೂಲಿ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ. ಓಕೆ, ಸೊ ಈಗ ನಾನು ಇದನ್ನು ರೈಟಿಗೆ ಸ್ವೈಪ್ ಮಾಡ್ತೀನಿ. ಸ್ವೈಪ್ ಮಾಡಿದ ತಕ್ಷಣ ನೀವು ಇಲ್ಲಿ ನಮ್ಗೆ ಇನ್ನೊಂದು ಡೇಟಾ ನಮಗೆ ಸಿಗ್ತಾ ಇದೆ. 75.8K ಅಂದರೆ 75,800 ಪೀಪಲ್ ಟ್ಯೂನ್ಡ್ ಇಂಟು you ಅಂತ ಇಲ್ಲಿ ನಮಗೆ ಇದೆ. ಅಂತಂದರೆ 75,000 ಜನ ಸೊ ನನ್ನ ಒಂದು ವಾರದಲ್ಲಿ ನನ್ನ ವೀಡಿಯೋಸ್ಗಳನ್ನ ನೋಡಿದ್ದಾರೆ ಅಂತ. 7 ಡೇಸಲ್ಲಿ 75,000 views ಆಗಿದೆ, ನೋಡಿದ್ದಾರೆ ಅಂತಂದ್ಬಿಟ್ಟು ಕೆಲವೊಂದಷ್ಟು ಪ್ರೊಫೈಲ್ಸ್ಗಳನ್ನು ಕೂಡ ಸೊ ತೋರಿಸ್ತಾ ಇದ್ದಾರೆ, ನೀವು ನೋಡ್ಬೋದು. ಇದು ಆ್ಯಕ್ಚುಲಿ ಯೂಟ್ಯೂಬ್ ಅವರೇ ಸೊ ನಿಮಗೆ ಪಿಕ್ ಮಾಡಿ ತೋರಿಸ್ತಾ ಇರುವಂಥ ಪ್ರೊಫೈಲ್. ಇದರಲ್ಲಿ ನೀವು ಯಾರಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಚಾನಲ್ ಹೆಸರು, ನಿಮ್ಮ ಲೋಗೋ ಇರೋರು ಇಲ್ಲಿ. ಓಕೆ, ಸೊ ಇಲ್ಲಿ ಕೆಳಗಡೆಯಲ್ಲಿ ನೀವು ನೋಡ್ಬೋದು, and you got 950 new subscribers ಅಂತಲೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ views ಜೊತೆಗೆ ನಿಮಗೆ ಒಂದು ವಾರದಲ್ಲಿ ಎಷ್ಟು subscribers ಬರ್ತು ಅನ್ನೋದು ಕೂಡ ನಿಮಗೆ ಇಲ್ಲಿ ಒಂದು ಐಡಿಯಾ ಸಿಗುತ್ತೆ. ನಿಮ್ಮ ಒಂದು ವಾರದಲ್ಲಿ ಯಾವ ಥರ ಚಾನಲ್ ಪರ್ಫಾರ್ಮ್ ಮಾಡಿದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ, ಆಯಿತಾ? ಸೊ ಇನ್ನು ನೆಕ್ಸ್ಟು ನಾನು ಮತ್ತೆ ಸ್ವೈಪ್ ಮಾಡ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, this searches led people to you ಅಂತ ಅಂದ್ಬಿಟ್ಟು ಇಲ್ಲಿ ನಮಗೆ ಫಸ್ಟು 2 3 ಅಂತ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಅಂದರೆ 3 ಒಂದು ಸರ್ಚಸ್ಸಿಂದ ನನ್ನ ಒಂದು ಚಾನಲ್ ಇವರಿಗೆ ರೀಚ್ ಆಗಿದೆ. ಒಂದು youtube channel ಕ್ರಿಯೇಟ್ kannada ಅಂತ ಸರ್ಚ್ ಮಾಡಿದ್ದಾರೆ, ಇನ್ನೊಂದು lucky likesh yash ಅಂತ ನನ್ನ ಹೆಸರನ್ನೇ ಸರ್ಚ್ ಮಾಡಿದ್ದಾರೆ, ಮತ್ತು how to create YouTube channel in Kannada ಅಂತ ಯೂಟ್ಯೂಬ್ ಸರ್ಚ್ ಬಾಕ್ಸಲ್ಲಿ ಸರ್ಚ್ ಮಾಡಿದ್ದಾರೆ. ನನ್ನ ವೀಡಿಯೋಸ್ಗಳು ಬಂದಿದೆ, ವಿಡಿಯೋನ ನೋಡಿದ್ದಾರೆ. ಸೊ ಇದು ನಮಗೆ ಒಂದು ಐಡಿಯಾ ಕೊಡುತ್ತೆ, ಜನಗಳು ನಮ್ಮನ್ನು ಏನು ಸರ್ಚ್ ಮಾಡಿ ನನ್ನ ವೀಡಿಯೋಸ್ಗಳು ಅವ್ರಿಗೆ ಸಿಕ್ಕಿದೆ ಅಂತ. ಅರ್ಥ ಆಯ್ತಾ? ಒಂದು ನನ್ನ ಹೆಸರಲ್ಲಿ ಸರ್ಚ್ ಮಾಡಿದ್ದಾರೆ, ಓಕೆ, ಬಟ್ ಇಲ್ಲಿ youtube channel ಕ್ರಿಯೇಟ್ ಅಂತ ಕೊಟ್ಟಾಗ ನನ್ನ ವಿಡಿಯೋ ಬಂದಿದೆ ಅಂತಂದರೆ ಸೊ ಒಂಥರ ಖುಷಿ ವಿಚಾರ ಅಲ್ವಾ. ಸೊ ಈ ಒಂದು ಕಾನ್ಸೆಪ್ಟ್ ಮೇಲೆ ನನ್ನ ವೀಡಿಯೋಸ್ಗಳು ರೀಚ್ ಆಗ್ತದೆ ಅನ್ನೋದೊಂದು ಐಡಿಯಾ ನಮಗೆ ಸಿಗುತ್ತೆ, ಆಯಿತಾ. ಸೊ ನಿಮ್ಮದು ನಿಮ್ಮ ಚಾನಲ್ಗೆ ಏನಿರುತ್ತೆ ಅದು ನಿಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಮತ್ತು ನಾನು ರೈಟಿಗೆ ಸ್ವೈಪ್ ಮಾಡ್ತೀನಿ. This is what they watched ಅಂತ ಅಂದ್ಬಿಟ್ಟು ಇಲ್ಲಿ ನಮಗೆ ಮೂರು ಆಪ್ಷನ್ಸ್ಗಳು ತೋರಿಸ್ತದೆ. ಅಂದರೆ ಮೂರು ವೀಡಿಯೋಸ್ಗಳು ನಮಗೆ ಇಲ್ಲಿ ಎಕ್ಸಾಂಪಲ್ ತೋರಿಸ್ತದೆ. ಸೊ ಮಾನಿಟೈಸೇಷನ್ ಬಗ್ಗೆ ವೀಡಿಯೋಸ್ಗಳು ಮಾಡಿದ್ದೆ ಮತ್ತು ತಮ್ನೇಲ್ ಬಗ್ಗೆ ಮಾಡಿದ್ದೆ. ಇದು ಜಾಸ್ತಿ ಅವರು ನೋಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ಒಂದು ವಾರದಲ್ಲಿ. ಓಕೆ, ಸೊ ಮತ್ತು ರೈಟಿಗೆ ಸ್ವೈಪ್ ಮಾಡಿದ್ರೆ ಇಲ್ಲಿ people did not just watch, they interacted ಅಂತ ಅಂದ್ಬಿಟ್ಟು ಇಲ್ಲಿ ನೀವು ನೋಡ್ಬೋದು ಒಂದು ವಾರದಲ್ಲಿ ಏನು ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ. ಸೊ ಲೈಕ್ಸು 5465 ಲೈಕ್ಸ್ ಬಂದಿದೆ. ಸೊ ಶೇರ್ಸು ಕೂಡ ಮಾಡಿದ್ದಾರೆ, ನೀವು ನೋಡ್ಬೋದು 1650. So thank you so much ಯಾರೆಲ್ಲ ಲೈಕ್ಸು ಶೇರ್ಸು ಮತ್ತು ಕಮೆಂಟ್ಸ್ ಮಾಡಿದ್ದೀರಾ. ಆ್ಯಂಡ್ ಕಮೆಂಟ್ಸು ನೀವು ನೋಡ್ಬೋದು 1049 ಕಮೆಂಟ್ಸ್ ಬಂದಿದೆ. ಇದು ನನ್ನ ಒಂದು ಚಾನಲ್ ಒಂದು ವಾರದ ಡೇಟಾ. ಅದಾದಮೇಲೆ ನೀವು ಸ್ವೈಪ್ ಮಾಡಿದ್ರೆ ಸೊ ನಿಮಗೆ ಅರ್ನಿಂಗ್ಸು ಎಲ್ಲವೂ ಕೂಡ ತೋರಿಸುತ್ತೆ. ಸೊ ಇದಿಷ್ಟಕ್ಕೆ ನಿಲ್ಲಿಸ್ತೀನಿ, ಆಯಿತಾ. ಸೊ ಈ ಥರ ಸೊ ನೀವಿಲ್ಲಿ ಬಂದು ನಿಮ್ಮ ಒಂದು ಡೇಟಾನ ನೀವು ನೋಡ್ಕೊಳ್ಳಿ, ಆಯಿತಾ. ಪ್ರತಿ ವಾರ ಇದನ್ನು ಚೆಕ್ ಮಾಡ್ಕೊಳ್ಳಿ, ಆಯಿತಾ. ಸೊ ಈಗ ನಾನು ಜಸ್ಟ್ ತೋರಿಸಿದ್ದೀನಿ ನಿಮಗೆ, ಇದನ್ನು ನಾನು ಮಾಡ್ಕೊಳ್ಳಿ. ಇದರಿಂದ ನಿಮಗೊಂದು ಐಡಿಯಾ ಸಿಗುತ್ತೆ, ನನ್ನ ಚಾನಲ್ ನಿಮ್ಮ ಚಾನಲ್ ಅಂದರೆ ಹೆಂಗೆ ಹೋಗ್ತಾ ಇದೆ, ಏನು ಕತೆ, ಆ್ಯಂಡ್ ಯಾವುದರಿಂದ ನಿಮ್ಮ ಚಾನಲ್ ರೀಚ್ ಆಗ್ತದೆ, ಎಲ್ಲವೂ ಕೂಡ ಡೇಟಾ ಇಂಪಾರ್ಟೆಂಟ್ ಆಗುತ್ತಲ್ವ ನಿಮ್ಮ ಚಾನಲ್ grow ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ದಯವಿಟ್ಟು ಇದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಇದೇ ಥರ ಒಳ್ಳೊಳ್ಳೆ YouTube tips and tricks videos ಹಾಕ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. Love you all guys.